ನಮಸ್ಕಾರ ವೀಕ್ಷಕ ಬಂಧುಗಳೇ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ನಮಸ್ಕಾರ ದೇವರು ಅನ್ನುತ್ತಾ ಕನ್ನಡದ ಲಕ್ಷಾಂತರ ಮನಸ್ಸುಗಳನ್ನು ಕದ್ದಿದ್ದ ಡಾಕ್ಟರ್ ಬ್ರೋ ಖ್ಯಾತಿಯ ಯುಟ್ಯೂಬರ್ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಕಾಣಸಿಗುತ್ತಿಲ್ಲ. ಅವರ ಹೊಸ ವಿಡಿಯೋಗಳು ಬರದೇ ಇರುವುದು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಸುದ್ದಿಯಾಗಿ ಬಿಟ್ಟಿದೆ. ಚಿಕ್ಕ ವಯಸ್ಸಿನ ಹುಡುಗ ದೇಶದ ನಾನಾ ರಾಜ್ಯಗಳನ್ನು ಹಾಗೂ ವಿದೇಶಗಳನ್ನು ಸುತ್ತಾಡಿ ಅಲ್ಲಿ ಕನ್ನಡದ ಕಂಪು ಹರಿಸಿದ್ದು, ಆತನ ಧೈರ್ಯ, ಕನ್ನಡ ಪ್ರೇಮ, ಸಾಧನೆ ಜೊತೆಗೆ ಪಟಪಟ ಅಂತಾಡುವ ಮಾತನ್ನು ನಾಡಿನ ಜನ ಇಷ್ಟಪಟ್ಟಿದ್ದರು, ಕೊಂಡಾಡಿದ್ದರು. ಎಲ್ಲೇ ಹೋದರೂ ಅಲ್ಲಿನ ವಾಸ್ತವತೆಯನ್ನು ತೋರಿಸುತ್ತಾ ಮುಕ್ತವಾಗಿ, ಸ್ಪಷ್ಟವಾಗಿ, ನಿಖರವಾಗಿ ಹೇಳುತ್ತಾ ಬಂದಿದ್ದ ಡಾಕ್ಟರ್ ಬ್ರೋ ಕೆಲವೇ ದಿನಗಳಲ್ಲಿ ಲಕ್ಷಾಂತರ ಹಿಂಬಾಲಕರನ್ನು ಹೊಂದಿದ್ದರು. ಇವರು ಹಾಕುತ್ತಿದ್ದ ವಿಡಿಯೋಗಳು ಲಕ್ಷ ಲಕ್ಷ ವ್ಯೂ ಕಾಣುತ್ತಿದ್ದವು. ಇದರೊಂದಿಗೆ ಡಾಕ್ಟರ್ ಬ್ರೋ ಕೀರ್ತಿ ವೇಗವಾಗಿ ಹರಡಿಬಿಟ್ಟಿತ್ತು. ಕೆಲವು ತಿಂಗಳುಗಳ ಹಿಂದೆ ಚೀನಾ ದೇಶಕ್ಕೆ ಹೋಗಿದ್ದ ಡಾಕ್ಟರ್ ಬ್ರೋ ಅಲ್ಲಿ ವಿಡಿಯೋ ಮಾಡಿ ಅಲ್ಲಿನ ಅಭಿವೃದ್ಧಿ ಬಗ್ಗೆ ನಮ್ಮ ದೇಶ ಇದನ್ನು ಸಾಧಿಸಲು ಇನ್ನಷ್ಟು ವರ್ಷಗಳು ಬೇಕು ಎಂದು ಹೇಳಿದ್ದರು. ಇದು ಕೆಲವರ ಕೆಂಗಣ್ಣಿಗೂ ಗುರಿಯಾಗಿತ್ತು. ಅದಾದ ನಂತರ ಡಾಕ್ಟರ್ ಬ್ರೋ ವಿಶ್ವಕಪ್ ಕ್ರಿಕೆಟ್ ಸಂದರ್ಭದಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡಕ್ಕೆ ಕ್ರಿಕೆಟ್ ಅಂಗಳದ ಹೊರಗೆ ವಿಡಿಯೋ ಮಾಡಿ ಮಾಹಿತಿ ಹಂಚಿಕೊಂಡಿದ್ದರು. ನಂತರ ಅವರ ಯಾವುದೇ ವಿಡಿಯೋಗಳು ಬಂದಿಲ್ಲ. ಅದಕ್ಕಾಗಿ ಡಾಕ್ಟರ್ ಬ್ರೋ ಎಲ್ಲಿ ಹೋದರು, ಯಾಕೆ ಸಾಮಾಜಿಕ ಜಾಲತಾಣದಲ್ಲಿ ಕಾಣಸಿಗುತ್ತಿಲ್ಲ, ಚೀನಾದಲ್ಲಿ ವಿಡಿಯೋ ಮಾಡಿ ನಮ್ಮ ದೇಶದ ಬಗ್ಗೆ ನೆಗೆಟಿವ್ ಆಗಿ ಹೇಳಿಕೆ ನೀಡಿದ್ದು ಮುಳುವಾಯ್ತಾ ಎಂಬ ಪ್ರಶ್ನೆಗಳು ಸದ್ಯ ಡಾಕ್ಟರ್ ಬ್ರೋ ವಿರುದ್ಧ ಕೇಳಿ ಬಂದಿದ್ದು, ಅದಕ್ಕೆಲ್ಲ ಅವರೇ ಉತ್ತರ ನೀಡಬೇಕು. ಅಲ್ಲಿವರೆಗೆ ಕಾದು ನೋಡೋಣ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.